ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ನಿನ್ನೆ ಉಡುಪಿಯ ಬಿಎಸ್ಎನ್ಎಲ್ ಕೇಂದ್ರಕ್ಕೆ ಭೇಟಿ ನೀಡಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಜಿಲ್ಲೆಯ ಬಿಎಸ್ಎನ್ಎಲ್ ಟವರ್ಗಳ ಕಾರ್ಯಕ್ಷಮತೆ ಹಾಗೂ ಇತರೆ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಖಾಸಗಿ ನೆಟ್ವರ್ಕ್ಗಳಿಗಿಂತ ಬಿಎಸ್ಎನ್ಎಲ್ ಹೆಚ್ಚು ಗ್ರಾಹಕರನ್ನು ಆಕರ್ಷಿಸುವಲ್ಲಿ ಶ್ರಮಿಸಬೇಕು. ಬ್ಯಾಟರಿ, ಜನರೇಟರ್, ಹೊಸ ಟವರ್ ಸ್ಥಾಪನೆ ಕುರಿತು ಬಿಎಸ್ಎನ್ಎಲ್ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾಪ ಸಲ್ಲಿಸಿದ್ದಲ್ಲಿ ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು ಎಂದರು. ಸಾಮಾನ್ಯ ಜನರಿಗೆ ವಿಶ್ವಾಸಾರ್ಹ ಟೆಲಿಕಾಂ ಸೌಲಭ್ಯ ಲಭ್ಯವಾಗಬೇಕು. ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ಮೂವತ್ತೇಳು ಟವರ್ಗಳಿದ್ದು ನೂರ ಹದಿನೈದು ಟವರ್ಗಳು ಫೋರ್ ಜಿ ಆಗಿ ಪರಿವರ್ತನೆಗೊಂಡಿವೆ. ನಲವತ್ತೊಂದು ಹೊಸ ಟವರ್ಗಳ ಪೈಕಿ ಮೂವತ್ತೈದಕ್ಕೆ ಸಂಪರ್ಕ ನೀಡಲಾಗಿದ್ದು, ಬಾಕಿ ಇರುವ ಟವರ್ಗಳಿಗೆ ಶೀಘ್ರದಲ್ಲಿಯೇ ಸಂಪರ್ಕ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಬಿಎಸ್ಎನ್ಎಲ್ ಸಂಸ್ಥೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಶ್ರಮಿಸಬೇಕು ಎಂದರು.
ಅದರಲ್ಲಿ ಇನ್ನೂರ ಮೂವತ್ತೇಳರಲ್ಲಿ ನೂರ ಹದಿನೈದು ಫೋರ್ ಜಿ ಆಗಿ ಪರಿವರ್ತನೆ ಆಗಿದೆ. ನಲವತ್ತೊಂದು ಹೊಸದಾಗಿ ಮಂಜೂರಾಗಿದೆ. ನಲವತ್ತೊಂದರಲ್ಲಿ ಮೂವತ್ತಾರು ಮೂವತ್ತೈದರಿಂದ ಮೂವತ್ತಾರು ಈಗಾಗಲೇ ಸಂಪರ್ಕವನ್ನು ಫೋರ್ ಜಿ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಸುಮಾರು ನೂರೈವತ್ತು ಹೊಸ ಬೇಡಿಕೆಗಳಿವೆ. ಹಾಗಾಗಿ ನಮ್ಮ ಎಲ್ಲ ಎಲ್ಲ ಜೆ ಟಿ ಒಗಳು, ಎಲ್ಲ A G M, D G M ಸಹಿತ ನಮ್ಮೆಲ್ಲ ಸಿಬ್ಬಂದಿಗಳು, ತಂತ್ರಜ್ಞಾನ ಇರುವವರು ಮತ್ತು ನಮ್ಮ ನಾಮನಿರ್ದೇಶಿತ ಸದಸ್ಯರು ಇವರೆಲ್ಲರ ಜೊತೆ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಚರ್ಚೆ ಮಾಡಿ ಹೊಸದಾಗಿ ಸುಮಾರು ನೂರೈವತ್ತು ಬಿ ಎಸ್ ಎನ್ ಎಲ್ ಟವರ್ಗಳ ಬೇಡಿಕೆಗಳು ಕೂಡ ಇದೆ. ಇದೆಲ್ಲವನ್ನ ಕೇಂದ್ರ ಸಚಿವರ ಜೊತೆಯಲ್ಲಿ ಮತ್ತು ಇಲಾಖೆ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ದಿಲ್ಲಿ ಡಿಲ್ಲಿ ಮಟ್ಟದಲ್ಲಿ ಮಾತಾಡಿ ಇಲ್ಲೇನು ಉಡುಪಿ ಜಿಲ್ಲೆಯ ಬಿ ಎಸ್ ಎನ್ ಎಲ್ನ ಸಮರ್ಪಕಗೊಳಿಸಲಿಕ್ಕೆ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ತೀರ್ಮಾನ.